ಹೆಂಗೋ ನೀನು ಗೊಂಚಲು ಎತ್ಕೊಂಬಂದಿದ್ದು ಸರೋಯ್ತಮ್ಮ ಸರಸ್ವತಮ್ಮ. ನಮ್ಮ ಬಟ್ಟೆಗಳು ಅದ್ರಕ್ಕೆ ಇಕ್ಬಿಟ್ರೆ.
ಹ್ಞೂ ಬಾಬಂತ ಎಲ್ಲ ಅದಕ್ಕೆ ಇಕ್ಕಿ ಬಿಟ್ಟಿದ್ಯಲ್ಲ.
ಹ್ಞೂ ಹ್ಞೂ ಇಕ್ಬಿಟ್ಟಿದ್ದೀನಮ್ಮ. ನೀನು ಜಯಮ್ಮ?
ನಾನು ಅದ್ರಾಗ ಇಕ್ಕಿದ್ದೀನಪ್ಪ ಪಾಪಣ್ಣ. ಹೆಂಗೋ ನೀನು ಹೇಳಿ ಅಂತ ಅಡುಗೆ ಮಾಡೋದು ಬಲ್ ರುಚಿಗೆ ಮಾಡೋದು ಕಲ್ತ್ಬಿಟ್ಟವನಪ್ಪ ಅಡುಗೆ.
ಹ್ಞೂ ಚೆನ್ನಾಗಿ ಮಾಡ್ತಾನೆ ಚೆನ್ನಾಗಿ ಮಾಡ್ತಾನಮ್ಮ ಅಡುಗೆ. ಅವನು ಯಾರೋ ಗಾಡಿ ತಂದು ಇಲ್ಲಿ ನಿಲ್ಸ್ಬಿಟ್ನು, ಎಲ್ಲ ಒಬ್ಬರು ಪತ್ತೆ ಇಲ್ಲಿ.
ಬತ್ತಾಡ್ ಬತ್ತಾಡ್ ಇಡು.
ಲೇ ಸ್ನೇಹ, ಅಲ್ಬೇಡ ಕಲ್ದಿರು, ನಿಮ್ಮ ತಾತನ ಕೇಳ್ತೀರಿ. ಹಾಂ, ನಮ್ಮ ಜೊತೆಗೆ ಬರೀ ಅಂತೆ.
ನಾನು ಬರ್ತೀನಿ ದಮ್ತಾಳಕ, ನಾನು ಬರ್ತೀನಿ ನಾನು ಬರ್ತೀನಿ.
ಬರೀ ಅಂತ ಕಲ್ದಿರ ಹೇಳ್ಬೇಡ. ಇದೇನು ಪಾಪನ್ ತಾತ್ನೆಲ್ಲ ಬಂದವ್ರ ಜಯಮ್ಮನ? ಲೇ ರೂಪಾ, ಇನ್ನ ಯಾವಾಗ ಹೋಗೋದು? ಹೌದು, ನೀವೆಲ್ಲ ಏನು ಇಲ್ಲಿದ್ದೀರಿ? ಟೂರ್ಗೆ ಬರ್ತಾ ಇದ್ದೀರಮ್ಮ? ನಾವು ಧರ್ಮಸ್ಥಳಕ್ಕ. ಯಪ್ಪ ಭಗವಂತ, ಹೋಗು. ಪಾಪಣ್ಣ ನೀನೆಲ್ಲಿಕ?
ನಾನು ಟೂರ್ ಬರ್ತಾ ಇದ್ದೀನಮ್ಮ. ಹ್ಞೂ ನೋಡು, ಶಾನ್ ಬಗ್ರು ಒಂದು ಮಾತು ಹೇಳಿಲ್ಲ. ಎಲ್ಲ ಟೂರ್ ಹೋಗ್ತಾ ಇದ್ದೀರಿ ಬಾಪ ಪಾಪಣ್ಣ ಅಂತ ಒಂದು ಮಾತಂದಿಲ್ಲ ಶಾನ್ ಬಗ್ರು. ಬರಲಿ, ಇವಾಗ ಕೇಳ್ತೀನಿ ನೋಡಿ ಅಂತೆ.
ಅಯ್ಯೋ ಪಾಪಣ್ಣ, ನಿಗೇನು ಬುದ್ಧಿ ಇಲ್ಲೇನು ಪಾಪಣ್ಣ?
ಯಾಕಮ್ಮ ರೂಪ ಹಂಗಂತ ಇದೆಯಾ?
ನಾವು ಸ್ಕೂಲ್ ಮಕ್ಕಳನ್ನ ಕರ್ಕೊಂಡು ಟ್ರಿಪ್ ಹೋಗ್ತಾ ಇರೋದು, ಫ್ಯಾಮಿಲಿ ಟ್ರಿಪ್ ಎಲ್ಲ ಹೋಗ್ತಾ ಇರೋದು.
ಪಾಮಳಿ ತಿಪ್ಪ, ಚೂಳು ಮಕ್ಕಳು ತಿಪ್ಪ. ಹ್ಞೂ ನಾವು ಬರ್ತೀವಿ, ನಮ್ಮನ್ನು ಕಕವರೆ.
ಪಾಪಣ್ಣ, ನಮ್ಮ ಸರಸ್ವತಿಗಂತೂ ಏನು ಗೊತ್ತಾಗಲ್ಲ ಅಂದ್ರೆ ನಿಮಗೂ ಗೊತ್ತಾಗಲ್ಲ. ಇದು ಸ್ಕೂಲ್ ಟ್ರಿಪ್ ಹೋಗ್ತಾ ಇರೋದು ನಾವು.
ಅಯ್ಯೋ ಅಲ್ಲಮ್ಮ, ಶಾನ್ ಬಗ್ರು ಮನೆಯವರೆಲ್ಲ ಓದ್ತಾ ಇರೋದು.
ಇಲ್ಲ ಪಾಪಣ್ಣ, ಇಂಥವು ಎರಡು ಗಾಡಿ ಮಾಡ್ತೀವಿ. ಒಂದು ಗಾಡಿ ಒಂದು ಏಳೆಂಟು ಜನ ಮಕ್ಕಳಿದ್ದಾರೆ, ಮತ್ತು ಅಡುಗೆ ಸಾಮಾನೆಲ್ಲ ಇದೆ. ಅವ್ರೊಂದು ಗಾಡಿ ಇವಾಗ ಹೊರಡ್ತಾ ಇದ್ದಾರೆ, ನಾವು ಇಲ್ಲಿಗೆ ಬಂದ್ವಿ. ನೀವು ಹೋಗ್ರಿ ಪಾಪಣ್ಣ. ಅಯ್ಯ, ನಮ್ಗೊಂಚೂರು ಜಾಗ ಕೂಡ ಅಮ್ಮ ರೂಪ, ನಾವು ಬರ್ತೀರಿ. ಜಯಮ್ಮ, ಇದು ಫ್ಯಾಮಿಲಿ ಟ್ರಿಪ್ ಅಲ್ಲ. ಫ್ಯಾಮಿಲಿ ಟ್ರಿಪ್ ಆಗಿದ್ರೆ ನಾನೇ ಕರ್ಕೊಂಡು ಹೋಗ್ತಾ ಇದ್ದೆ. ಇದು ಮಕ್ಕಳು ಹೋಗೋದು. ಮಕ್ಕಳನ್ನ ಆರಾಮಾಗಿ ಕರ್ಕೊಂಡೋಗಿ ಕರ್ಕೊಂಡ್ ಬರ್ತಾ ಇದೀವಿ. ನೀವು ಯಾಕೆ ಈ ಥರ ಎಲ್ಲ ಮಾಡ್ತಾ ಇದ್ದೀರಾ? ಹಾಂ,
ಅಯ್ಯೋ ನಮ್ಗೆ ಅಂತ ಹೇಳೋದಮ್ಮ, ಸರಸ್ವತಿನ ಹೇಳಿದ್ವು ನಾವು ಟೂರ್ ಹೋಗ್ತಾ ಇದ್ ನೀವು ಬಟ್ಟೆಗಳು ಎತ್ಕೊಂಬಾಗ್ರಿ ಅಂತ.
ಇಲ್ಲ ಇಲ್ಲ, ನೀವು ಹೋಗ್ರಿ. ಇಲ್ಲ ಮಕ್ಕಳು.
ಹ್ಞೂ ಸರಿ ಬಿಡಮ್ಮ, ಹೋಗಿ ಬರ್ರಿ, ದೇವ್ರು ಒಳ್ಳೇದು ಮಾಡಲಿ.
ಸ್ನೇಹ, ಸರಸ್ವತಿ ಕೆಳಗಿಳಿರಿ. ಕೆಳಗಿಳಿಬೇಕು ಇವಾಗಿಲ್ಲ ಅಂದ್ರೆ ಬೀಳ್ತಾವೆ ಏಟುಗಳು ಸ್ನೇಹ ನಿನ್ಗೆ.
ರೂಪಾ ಆಂಟಿ, ನಾನು ಬರ್ತೀನಿ ಆಂಟಿ, ನಾನು ಕರ್ಕೊಂಡು ಹೋಗಿ ಆಂಟಿ, ಪ್ಲೀಸ್ ಆಂಟಿ.
ನಿಮ್ಮ ಕಾನ್ವೆಂಟಲ್ಲಿ ಟ್ರಿಪ್ ಹಾಕ್ತಾರಂತೆ ವಂಡರ್ಲಾಗೆಲ್ಲ, ಹೋಗಿ ಅಂತೆ. ಇವಾಗ ನಿನ್ನ ಮನೆಗೆ ಹೋಗು ಆಯ್ತಾ? ಹೋಗು ನೀನು, ಅಲ್ಲೇ ಹೋಗು. ಟ್ರಿಪ್ಪು ಹೋಗ್ತಾರೆ, ನಮ್ಮ ಸ್ಕೂಲಿಂದ ಹೋಗಂಗಿಲ್ಲ ನೀನು, ಬೇಡ ಅಂತ ಹೇಳ್ತಾರೆ.
ರಾಮು ಅಣ್ಣ ಬರ್ತಾ ಇದ್ದಾನಲ್ಲ.
ರಾಮು ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಆದರೆ ಇರ್ಲಿ ಅಂತ ಅವನಿಗೆ ಕರ್ಕೊಂಡು ಹೋಗ್ತಾ ಇರೋದು ನಾವು.
ನಾನು ಬರ್ತೀನಿ ರೂಪಾ ಆಂಟಿ.
ಇಲ್ಲಿ ಟ್ರಿಪ್ ಹೋಗ್ಬಿಟ್ಟು ಬಂದು ಆಮೇಲೆ ನೆಕ್ಸ್ಟ್ ಫ್ಯಾಮಿಲಿ ಟ್ರಿಪ್ ಹಾಕ್ತೀವಿ, ಅವು ಹೋಗೋಣ ಅಂತ. ಇಳಿ ಕೆಳಗೆ, ಇಳಿ ಕೆಳಗೆ ಸರಸ್ವತಿ, ಇಳಿ ಕೆಳಗೆ.
ಇಲ್ಲ, ನಾನು ಬರ್ತೀನಿ. ಹ್ಞೂ ನಾನು ಬರ್ತೀನಮ್ಮ. ನಾನು ದೊಮ್ತಲ ನೂರಕ್ಕು ದೊಮ್ತಲ ತಾನ ಎಲ್ಲ ಮರಕ್ಕು. ಹ್ಞೂ ತಾನ ಮರದ ಒಳ್ಳೆಯದಂತೆ, ಬೆಲ್ಲಗಾತಾರಂತೆ. ನಾನು ಬರ್ತೀನಮ್ಮ.
ಅಯ್ಯೋ, ಅಲ್ಲೇ ಎಲ್ಲ ಅಷ್ಟು ಜಾಗ ಕೊಡಿ ಅಮ್ಮ, ನಾವಿಬ್ರು ಬರ್ತೀರಿ. ಛೇ, ಏನು ಅರ್ಥನೇ ಆಗಲ್ಲ ನಿಮಗೆ. ಮನು, ಎಲ್ಲಿ ಇವರೆಲ್ಲ?
ಬರ್ತಾರತ್ತೆ.
ಹ್ಞೂ ಹೊಡೋದಾ? ಹ್ಞೂ ಅಣ್ಣ, ಹೊಡೋಣ. ಸರಸ್ವತಿ ಇಳಿ ಕೆಳಗೆ, ಸ್ನೇಹ ಇಳಿರಿ ಕೆಳಗೆ.
ರಘು ಮಾಮ, ನಾನು ಬರ್ತೀನಿ ರಘು ಮಾಮ.
ಬೇಡ ಇಳಿಯಮ್ಮ, ನಮ್ಮ ಸ್ಕೂಲವ್ರು ಮಾತ್ರ ಬರೋದು, ಬೇರೆ ಸ್ಕೂಲೆಲ್ಲ ಬಂದರೆ ಅವ್ರು ಬೈತಾರಷ್ಟೇನಾ?
ನಾನು ಬರ್ತೀನಿ, ಕರ್ಕೊಂಡು ಹೋಗು ರಘು ಮಾಮ. ನಾನು ಬರ್ತೀನಿ ಮಾಮ, ಏನು ತೀಟೆ ಮಾಡಲ್ಲ ಮಾಮ.
ಬೇಡಮ್ಮ, ಬೇಡ ಬೇಡ.
ಓ, ಇನ್ನೂ ಹೊಲ್ಟಿನೇನಪ್ಪ?
ಐ, ನಮ್ಮ ಲಪ್ಪನ್ ಬನ್ನು, ನಮ್ಮ ಲಪ್ಪನ್ ಬನ್ನು.
ಇವಾಗ ಹೊರಟೋದೆ ಮವ.
ಹ್ಞೂ ಸರಿ, ದೇವ್ರು ಒಳ್ಳೇದು ಮಾಡಲಿ, ಹುಷಾರಾಗಿ ಹೋಗಿ ಹುಷಾರಾಗಿ ಬರಪ್ಪ.
ಲಪ್ಪ, ನಾನು ಇಲ್ಲಿದ್ದೀನಾ?
ನೀನು ಯಾಕಮ್ಮ ಇಳಿ ಕೆಳಕ? ಓ, ಸ್ನೇಹನ ಅವಳೆ, ಇಳಿಯಮ್ಮ ಕೆಳಕ.
ಶಿವಪ್ಪ ತಾತ, ನಾನು ಹೋಯಕ ದೊಮ್ತಲಕ.
ಬೇಡ ಬೇಡ, ಇನ್ನೊಂದ್ಸತಿ ಹೋಗೋಣ ನಾವು. ನೀವೆಲ್ಲ ಇಳೀರಿ, ಇಳೀರಿ ನೀವೆಲ್ಲ.
ಕಾಮೆಂಟ್ ಹೋಯಕು, ಕಾಮೆಂಟ್ ಹೋಯಕು ಅನ್ನಲ್ಲ. ಇವಾಗ ನೋಡು, ನಿಮ್ ಕಾಮೆಂಟ್ ಆಗ ಎಲ್ಲೂ ಕಕ್ಕೋಗಲ್ಲ. ಹ್ಮ್ ನೋಡು, ನಮ್ಮ ಸ್ಕೂಲಾಗ ಎಲ್ಲೆಲ್ಲ ಕರ್ಕೊಂಡು ಹೋಗ್ತಾರಂತ. ಹ್ಮ್ ಹೋಗ್ಬಿಟ್ ಬಾ, ಒಳ್ಳೇದಾಗ್ಲಿ.
ಸತ್ವತಮ್ಮ, ಇಳಿ ಕೆಳಕ್ಕೆ.
ಅಪ್ಪ, ತೇಡು ಮೇಲೆ ಕೂತಂತೀನಿ ನಾನು. ಹ್ಞೂ, ಎಲ್ಲೂ ತಗೊಳಲ್ಲ, ತೇಡು ಮೇಲೆ ಕೂತಂತೀನಿ. ಹ್ಞೂ, ತೇಡು ಓದ್ತಾ ಇರ್ತದೆ, ಗತ್ತಿಗೆ ಇಟ್ಕೊಂಡು ಕೂತಂತೀನಿ ನಾನು. ಅವಳಿಗೆ ಹೊಲ ಕೂತ್ಕೊಳಕ ದ್ಯಾದ ತೇಲಲ್ಲ, ದ್ಯಾದನು ಇಲ್ಲ ಅಂತ ಹೇಳಪ್ಪ.
ನೀನು ಟೈರ್ ಮೇಲೆ ಕುತ್ಕೊಂಡ್ರೆ ನೀನು ಮುಂದಕ್ಕೆ ಹೋಗಲ್ಲ. ಹಾಂ, ಅಲ್ಲೇ ಸಿಕ್ಕಾಕೊಂಡ್ಬಿಡ್ತೀಯ. ಇಳಿ ಕೆಳಕ, ಬಾಯಿ ಕಡೆಗೆ ಹೋಗ್ಲಿ ಅವ್ರು. ದೇವ್ರು ಒಳ್ಳೇದು ಮಾಡಿ ಹೋಗ್ಬಿಟ್ಟು ಬರ್ಲಿನಪ್ಪ ಅಂತ ದೇವ್ರ ಹತ್ರ ಬೇಡ್ಕೊಳೋದು ಬಿಟ್ಬಿಟ್ಟು ನೀನೇನ ಹೋಗಿ ಅಲ್ಲಿ ಕೂತಿದ್ದೆ? ಇಳಿ ಕೆಳಕ. ಏನು ಪಾಪಣ್ಣು ಜಯಮ್ಮನ್ ಬಂದವ್ರೆ?
ಅಯ್ಯೋ ಶಾನ ಬಗ್ರೆ, ಸರಸ್ವತಿ ಮಾಡಿದ ಕೆಲಸ. ಹ್ಞೂ, ನಾವು ಟೂರ್ ಹೋಗ್ತಾ ಇದ್ರಿ, ಬಟ್ಟೆಗಳು ಎತ್ಕೊಂಡ್ ಹೋಗುವಂತಂದು ಬಟ್ಟೆಗಳು ಎತ್ಕೊಂಬಂದ್ರೆ ಇವಾಗ ನಿಮ್ಮ ರೂಪ ಬಂದ್ಬಿಟ್ಟು ಇಲ್ಲಮ್ಮ ಈ ಸ್ಕೂಲ್ ಮಕ್ಕಳು ನಾವು ಓದ್ತಾ ಇರೋದು ಅಂತ ಹೇಳ್ತಾವಳೆ.
ಅಯ್ಯೋ, ಟೂರೇನು ಹೋಗಿಲ್ಲಮ್ಮ, ಹೋಗಿಂತ ಒಂದು ಬಸ್ಸೇ ಮಾಡ್ತೀನಿ ಬಿಡು, ಊರೆಲ್ಲರೂ ಹೋಗೋಣ ಒಂದೇ ಕಿತ. ಹಾಂ, ಧರ್ಮಸ್ಥಳಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ. ಅವ್ರ ಮಕ್ಕಳು ಹೋಗ್ಬಿಟ್ಟು ಬರಲಿ. ಚೈತನ್ಯ, ಕಾರುಣ್ಯ, ಹುಷಾರಾಗಿ ಹೋಗ್ಬಿಟ್ಟು ಬರ್ಬೇಕಮ್ಮ, ಎಲ್ಲೂ ಹೋಗ್ಕೂಡ್ದು.
ಹ್ಞೂ ಅಣ್ಣ, ಎಲ್ಲೂ ಹೋಗಲ್ಲ.
ಮನು, ಕೈಲಾಸ ಹುಷಾರಪ್ಪ, ರಘು ಹುಷಾರು, ಮಕ್ಕಳು ರಾಮು ಅವನೇ ಆದಿಶಂಕರ್ನ ಮಕ್ಕಳು ಹುಷಾರಪ್ಪ. ಇನ್ನು ಆಕಾರಾಗ ಯಾರು ಅಷ್ಟು ಮಕ್ಳಿದ್ದಂಗೆ ಅವ್ರೆ?
ಹ್ಞೂ ಅವರೇ ಮವ, ಆ ಕಾರಾಗ ಒಂದು ಐದಾರು ಜನ ಅವ್ರೆ ಅಷ್ಟೇ.
ಸಾಕು ಸಾಕು, ಜನ ಜಾಸ್ತಿ ಇದ್ದಷ್ಟು ನಿಮಗೆ ಬಾಧೆ.
ಹ್ಞೂ ಸರಿ ಮವ, ನಾವು ಹೋಗಿ ಬರ್ತೀರಿ.
ಹ್ಞೂ ಸರಿನಪ್ಪ, ಹೋಗಿ ಬರ್ರಿ, ದೇವ್ರು ಒಳ್ಳೇದು ಮಾಡಲಿ. ಇಳಿಯಮ್ಮ ಕೆಳಕ್ಕೆ.
ಅಣ್ಣ, ಓಡ್ ಬರ್ತೀರಿ?
ಹ್ಞೂ, ಹೋಗಿ ಬರಪ್ಪ, ದೇವ್ರು ಒಳ್ಳೇದು ಮಾಡಲಿ.
ಹ್ಞೂ ಅಣ್ಣ, ಸರಿ ಅಣ್ಣ.
ಶಾನ್ ಬಗ್ರೆ, ಶಾನ್ ಬಗ್ರೆ.
ಯೋ, ಅದಕ್ಕೆ ಹಂಗೆ ಎದ್ದು ಬಿದ್ದು ಓಡ್ ಬರ್ತಿದ್ದೀನಿ? ನಿಧಾನಕ್ಕೆ ಬಾ, ನಿಧಾನಕ್ಕೆ ಬಾ.
ಅಯ್ಯಪ್ಪ, ಈ ಎಲ್ಲ ಕಾರ ಅದ್ಯಾವುದೋ ಕಾರ್ ಬಂದಿತ್ತಂತೆ ಟೂರ್ ಹೋಗಕ್ಕ. ಅಯ್ಯೋ, ನಾನು ಬಿಟ್ಬಿಟ್ಟು ಎಲ್ಲಿ ಹೊರಟೋದ್ರು ಅಂತ ನಾನು ಎದ್ದು ಬಿಟ್ಟು ಓಡ್ ಬರ್ತಾ ಇದ್ದೀನಿ. ಸರೋಯ್ತು ಬಿಡಪ್ಪ ಪಟೇಲಪ್ಪ, ಸರೋಯ್ತು. ಅಲ್ಲ, ಒಂದು ಮಾತು ನಂಕನ ಏ ಹಿಂಗೆ ಓದ್ತಾ ಇದ್ದೀರಯ್ಯ ಅಂದಿದ್ರೆ ನಾನು ಬರ್ತಾ ಇರಲಿಲ್ಲ. ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದೆಯಲ್ಲಪ್ಪ, ಏನು ಮೋಸನಪ್ಪ ನಿನ್ನ ಹತ್ರ? ಅಯ್ಯಮ್ಮ, ಎದ್ದು ಬಿದ್ದು ಓಡ್ ಬಂದಿದ್ದಾಯ್ತು, ಹೋಗು. ಹ್ಞೂ, ಅಲ್ಲ, ಪಂಡಿತ್ರು ಕೂಡ ಒಂದು ಮಾತು ಹೇಳಿಲ್ಲಂತೆ ನೀನು. ಏನು ನೀವು ನೀವೇ ಇಬ್ಬರೆಂಡ್ರುಗಳು ಮಕ್ಕಳು ಎಲ್ಲ ಹೊರಟು ಬಿಡೋದೇನಾ? ನಾವೇ ತಗೋಬೇಕು? ಸರೋಯ್ತು ಬಿಡಪ್ಪ. ಅಯ್ಯೋ ಭಗವಂತ, ಯಾರ ಹೇಳಿದ್ ನಿಂಕ? ಯಾರು ಹೇಳಿದ್ ನಿಂಕ? ಆಗ ಈ ಪಾಪಣ್ಣ ಬಟ್ಟೆಗೆ ಎತ್ಕೊಂಡು ಹೋಗ್ತಾ ಇದ್ನಲ್ಲ, ಯಾರು ಕೇಳಿದಕ್ಕೆ ವಾಟರ್ ಮ್ಯಾನ್ ಪಾಪಣ್ಣ ಟೂರ್ ಹೋಗ್ತಾವ ಹೋಗಿ ಶಾನ್ ಬಗರ್ ಜೊತೆಗಾನು, ಅದಕ್ಕೆ ಎದ್ದು ಬಿದ್ದು ಓಡ್ ಬನ್ನಿ, ಬಟ್ಟೆಗಳು ಇವೇ ಇರಲಿ ಬಿಡು ಅಂತ ಅನ್ಕೊಂಡು. ಓ, ಜಯಮ್ಮನು ಬರ್ತಾಳೇನಾ?
ಹ್ಞೂ, ಬರ್ತಾವಳು ಬರ್ತಾವಳು ಜಯಮ್ಮನು. ಬಟ್ಟೆಗಳು ಎತ್ಕೊಂಡವಳಂತ ಐದಾರು ಜೊತೆ. ಹ್ಞೂ.
ಜಯಮ್ಮನ ಬಂದಮೇಲೆ ನಾನಿಲ್ಲ ಅಂದರೆ ಹೆಂಗೆ? ಹಾಂ
ಅದೇ ಅದೇ ಹ್ಞೂ, ನೀನಿಲ್ಲ ಅಂದರೆ ನಡೀತದಾ? ಅದೇನೋ ಹೇಳ್ತಾರಲ್ಲ ಹಂಗೆ.
ಏ ನಡೀರೇ ಮನ್ಕ. ಏ ನಡಿಯಪ್ಪ ಪಟೇಲಪ್ಪ, ಅಲ್ಲಿಗೆ ಕಿಸ್ಕೊಂಡು ನಿಂತ್ಕೊಂಡ್ಬಿಡ್ತೀಯಪ್ಪ. ಅದ್ಯಾಕೆ ಟೂರ್ ಹೋಗೋಣ ಅನ್ಬಿಟ್ಟು ನಡೀರಿ ಮನ್ಕ ಅಂತ ಇದೆಯಾ? ಹಾಂ ಶಾನ್ಭೋಗ್ರೆ, ಯಾಕೆ ಹಂಗಂತ ಇದ್ದೀರಿ?
ಅಯ್ಯ ಟೂಡು ಇಲ್ಲ ಯಾವ್ದಿಲ್ಲ ನಿನ್ನರಿ ಅಪ್ಪ ಅವ್ರು ಓಡ ಇತ್ತುಳು ಹುಡುಗರು. ಹ್ಞೂ, ನನಗೆ ಕಾಕ ಹೋಗಂಡೆ ಕಾಕನೇ ಹೋಯಿಲ್ಲ ಅವಳು. ಮಾತಾಡು ಹೋಗು.
ಹಂಗಾದ್ರೆ ಶಾನ್ಭೋಗ್ರೆಲ್ಲ ಓದ್ತಾ ಇರೋದು ಟೂರು?
ಅಲ್ಲ, ಇತ್ತುಳು ಹುಡುಗರು ಕಾಕ ಹೋಗಿಡೋದು. ಹ್ಞೂ, ನಮ್ ನಗುನು ನಮ್ ನೂಪ ಕಾಕ ಹೋಗೋಣ. ನರಿ ಮನ್ಕೋ ಅಣ್ಣ.
ಹೌದಾ, ಸರಿ ಸರಿ ಆಯಿತು. ನಡಿಯಮ್ಮ ಸರಸ್ವತಿ, ನಡಮ್ಮ ಹೋಗೋದು, ನಡಿಯಮ್ಮ ಮನೆಕ. ಕೂ ಕೂ
ವಾ, ಯಾವುದು ಕಳಬೇಕು ಏನು ಕೂಗ್ತದ ನೋಡು. ಹ್ಞೂ
ಏನಕ್ಕೆ ಬರ್ತವ ಈ ಕಡೆಗೆಲ್ಲ ಬೆಕ್ಕುಗಳು?
ಹಾಂ ಹ್ಞೂ, ಬತ್ತ ಬತ್ತವ, ನಿಂಗೆ ತಿಳಿಯಲ್ ಬಿಡಪ್ಪ. ಬಾಪ ಹೋಗ ನಡಮ್ಮ ಸರಸ್ವತಮ್ಮ. ನೀನು ಮಾಡೋದು ಒಂದೊಂದು ಕೆಲಸ ಅಲ್ಲ, ನಡಿ. ನಾನು ಎದ್ದು ಬಿದ್ದು ಬಟ್ಟೆಗಳು ಬಾಸ್ಕೊಂಬನ್ನಿ.
ಇನ್ನೊಂದ್ಸರಿ ಹೋದ್ರೆ ಆಯ್ತು ನಡೀರಿ.
ಲೋದೆ ಏನ್ ನಮ್ಮನ್ನ ಕಳ್ಕೊಂಡಿಲ್ಲ ಓದ್ತಾವ್ರ ಅವರು. ಹ್ಞೂ ನೋಡತ್ತೆ, ನಮ್ಮ ಅಮ್ಮನ ಬಟ್ಟೆಗೆ ಕೊಟ್ಟಿಲ್ಲ, ಒಯ್ದಾಳೆ ನನ್ನ. ನರಿ ಓನ್. ಹ್ಞೂ ಬತ್ತಾರ ನರಿ. ಇನ್ನೊಂತಿತ ಓಡೆ ಆಯ್ತು ನರಿ. ಮುಂದುವರಿಯುವುದು.
ಅಲ್ಲ, ನಿಮ್ಮ ಅಮ್ಮನ ಜೊತೆಗೆ ಹೋಗಿದ್ದಿದ್ರೆ ಏನಾಗ್ತೈತ್ ನಿಂಗ ಬಾನು?
ನಾವು ಅಲ್ಲಮ್ಮ. ಹ್ಞೂ ನಾವು ಅಲ್ಲ.
ನೀನು ಇಲ್ಲಿ ಎಗರಾಡೋದು ಬಿಟ್ಬಿಟ್ಟು ಎಲ್ಲೋ ಅಂತ ಹೇಳು. ಎಗರಾಡ್ಬೇಕಲ್ಲ ಅವನು ನೀನಿಬ್ರು.
ಅತ್ತೆ ಅತ್ತೆ, ಹ್ಞೂ ಆಟ ಆಡಕ್ ನಾವು. ಮುಲ್ಲಿ ವಾನ. ನೈಟ್ ನೈಟ್.
ಏ ಬಾ ಬಾಣ,
ಮುಲ್ಲಿ ನನ್ ದಾರಪ್ಪನ.
ಏ ಬಾಣ, ಗಾಡಿ ಒಳಗೆ ಪೆಟ್ರೋಲ್ ಇಲ್ಲ ಮಾಡಿದ್ರಲ್ಲ? ಹಾಂ, ಗಾಡಿ ಒಳಗೆ ಪೆಟ್ರೋಲ್ ಇಲ್ಲ ಮಾಡಿದ್ರೆ ನಾನು ಊಟನ ತಿನ್ನಲ್ಲ, ಊಟನ ತಿನ್ನಲ್ಲೇನಾ?
ಅಯ್ಯಯ್ಯೋ ಏನೋ ಮುಲ್ಲಿ ಕುಗುದವನೆ.
ಹಲೋ, ಏನು ಗೌರಿ?
ಶಿವನ್ ಕುಡ್ದ್ಬಿಟ್ಟು ಬಂದವನೆ.
ಕುಡ್ದು ಬಿಟ್ಟು ಬಂದವನೇ?
ಹ್ಞೂ.
ಏನೂ ಮಾತಾಡ್ಬೇಡ, ಏನೂ ಮಾತಾಡ್ಬೇಡ, ಬಿಟ್ಬಿಡ ಅವ್ನು ಪಡ್ಕೊಂಡು ಬಿಟ್ಬಿಡ್ಬೇಕು, ಏನೂ ಮಾತಾಡ್ಕೊಡ್ತು.
ನೀನು ಮನೆ ಹತ್ರಕ್ಕೆ ಬರಬೇಡ.
ಇಲ್ಲ ಬರಲ್ಲ, ಅವ್ನು ಏನನ ಮಾಡ್ಕೊಳ್ಳಿ. ಸವಿತಕ್ಕೂ ಹೇಳ್ಬಿಡು ಮಾತಾಡಿಸ್ಬೇಡ ಅಂತ. ಮಗುವೂ ಇಲ್ಲಲ್ಲ ಮನುನು, ಯಾರು ಏನು ಮಾತಾಡಿಸ್ಬೇಡ್ರಿ, ಸುಮ್ಮನೆ ಇದ್ದೋಗ್ಬಿಡ್ರಿ.
ಹ್ಞೂ ಸರಿ ಆಯಿತು.
ಅವನಿಗೆ ತಿಳಿಬೇಕು ಸಂಸಾರ ಅಂದರೆ ಏನು, ಎಂತಿ ಅಂದರೆ ಏನು, ತಂದೆ ತಾಯಿ ಅಂದರೆ ಏನು ಅಂತ. ಅದೇನೇನು ಆಟ ಆಡ್ತಾರೋ ಆಡ್ಬಿಡ್ಲಿ, ಏನು ಮಾಡೋಕ್ಕಾಗ್ತದೆ? ಜನಗಳು ಆಡ್ಕೊಂತಾರೆ ಆಡ್ಕೊಂತಾರೆ ಅಂದ್ಕೊಂಡು ನಾವು ಅವ್ನು ಕುಣ್ದಂಗೆಲ್ಲ ಕುಣಿಯೋಕ್ಕಾಗಲ್ಲ. ಅದೇನು ಮಾಡ್ತಾನೋ ಮಾಡಿಬಿಡ್ಲಿ, ಸುಮ್ಮನೆ ಇದ್ಬಿಡು.
ಸರಿ ಆಯಿತು, ನೀನು ಬರಬೇಡ ಮನೆ ಹತ್ರಕ್ಕೆ.
ಇಲ್ಲ ಇಲ್ಲ ಬರಲ್ಲ.
ಇದೇನ್ ದರಪ್ಪ ಒಂದ್ ಕಾಲ ಮೇಲ್ಕೆ ತಂತಿದ್ಯಾ?
ಲೇ ಗಾಡಿ ಗಾಡಿ ಒಳಗೆ ಪೆಟ್ರೋಲ್ ಇಲ್ಲ, ಹಾಂ ಕಾಲಿಗೆ ಚೊಬ್ಳಿನೂ ಇಲ್ಲ, ನಡ್ಕೊಂಡು ಹೋದಾನೆ ಮುಳು ಮುಳುಗಿಕೊಂಬಿಡೋದಲ್ಲ.
ಗಾಡಿ ಓಡ್ತಾರೆ ಇಲ್ಲ, ನಮ್ಮಪ್ಪನ ಕಾಲಾಗ ಓತಾನ. ಗಾಡಿ ಓಡ್ತಾರೆ ಯಾರು ನಮ್ಮ ಮನ್ಯಾಗ ನೀನು ಓದ್ತಾ ಇದ್ದ, ಪೆತ್ತಳ ಆತಾ ಇದ್ದಪ್ಪ. ಯಾರು ಓದ್ತಾರೆ?
ಏ, ಈ ಮನೆಗೆ ನಾನು ನಾನಂದ್ರೆ ಯಾರಿಗೂ ಲೆಕ್ಕನೇ ಇಲ್ಲ ಬಾನು. ನಾನು ಏನಂತ ತೋರಿಸ್ತಾನೆ ನೋಡು, ನಾನು ಏನಂತ ತೋರಿಸ್ತೀನಿ. ಯಾರು ಒಂದೇ ಒಂದು ತುತ್ತು ಅನ್ನ ಆಗಿಲ್ಲ ಬಾನು ನಂಗೆ. ಹ್ಞೂ, ಒಂದೇ ಒಂದು ತುತ್ತು ಅನ್ನ.
ಯಾರು ಯಾಕಾತಾರ ದೊರಪ್ಪ ಊಟ? ಹಾ? ನೀನ ಚಂಪನ ಮಗನು ಚಿನ್ನಗಪ್ಪ ಊಟನ.
ಇಲ್ಲ ಇಲ್ಲೇನಪ್ಪ, ನಾನು ಸಾಯೋವರೆಗೂ ಗ್ಯಾಪ್ ಕೈಗಂದಿನಿ ಲೇ, ಸಾಯೋವರೆಗೂ ಗ್ಯಾಪ್ ಕೈಗಂದಿನಿ,
ಆ, ಇತ್ತ ಇತ್ತ.
ಸಾಯೋವರೆಗೂ ಗ್ಯಾಪ್ ಕೈಗಂದಿನಿ. ಯಾರನ್ನೂ ಬಿಡಲ್ಲ, ಯಾರನ್ನೂ ಬಿಡಲ್ಲ, ಎಲ್ಲನೂ ಮುಂದೆ ಇಕೊಂಡಿದ್ದೀನಿ. ನಮ್ಮ ಸರಸ್ವತಕ್ಕೂ ನಾನು ಅಡುಗೆನೇ ಮಾಡಿಲ್ಲ ಅಂತಾಳೆ. ಆ ಸರೋಜಮ್ಮನು ನಾನು ಅಡುಗೆನೇ ಮಾಡಿಲ್ಲ ಅಂತ ಹೇಳ್ತಾಳೆ. ಎಷ್ಟು ಚಂದದ್ರಾಗ ಹೇಳಿದ್ದೀನಿ ಊಟನ, ಇವತ್ತು ಒಂದು ತುತ್ತು ಊಟ ಯಾರು ನಂಗೆ ಆಗಿರಲ್ಲ. ಹಾಂ, ಏನು ಅನ್ಕೊಂಬಿಟ್ಟವ್ರ ನನ್ನ ಅಲ್ಲೇ ಬಾಣ.
ಅವಳನ್ನ ಕೇಳಕ್ಕಾಗ್ತು ನೀನು ಏನನ್ಕೊಂತೀರಿ ನಮ್ಮನ್ನ ಅಂತ.
ಕೇಳ್ತೀನಿ ಕೇಳ್ತೀನಿ ಬಿಡ್ಬಿಡ್ತೀನ, ಕೇಳೇ ಕೇಳ್ತೀನಿ. ಎಲ್ಲದಕ್ಕೂ ಒಂದು ಟೈಮ್ ಬರಬೇಕು. ಮೋಸನ ಜನ ಮೋಸ. ನಮ್ಮಪ್ಪ ನಿಂಗೆ ಕಾಸು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಕಾಸಿಲ್ಲ ಅಂತ ಹೇಳ್ತಾನಲ್ಲ, ಇನ್ನು ಎಷ್ಟು ಮಾತಾಡ್ಬೇಕು ನಮ್ಮ ಅಪ್ಪನಿಗೆ. ಹಾಂ, ಮೋಸ ಜನ, ಮೋಸ
ಅದೇ ಅದೇ, ಮೋತ ಮೋತ.
ಮೋಸ ಮೋಸ ಅಂದರೆ ಮೋಸ ಜನ. ಹ್ಞೂ, ಯಾರನ್ನು ನಂಬುವುದಪ್ಪನ ಇವಾಗಿನ ಕಾಲದಾಗ? ಎತ್ತು ತಂದೆ ತಾಯಿ ಇರಬೇಕು, ಅವರನ್ನು ನಂಬಬೇಕು. ಹ್ಞೂ, ಇನ್ಯಾರನ್ನೂ ನಂಬುದು, ಎಲ್ಲರೂ ಮೋಸ. ಜೊತೆ ಹುಡುಗರು ಮೋಸ, ನನ್ನನ್ನು ಸಾಕಿ ಸಲುದವ್ರು ಕೂಡ ಮೋಸ. ಹ್ಞೂ.
ಲೇ ಬಾನು, ಬಾಯ್ ಮುಚ್ಕೊಂಡು ಹೋಗಿ ಮಲ್ಕ ಅಂತೇಳು, ಮಲ್ಕ ಅಂತೇಳು. ಯಾರ ಮೋಸ ಮಾಡಿರೋದು? ಇವ್ರು ಮೋಸ ಮಾಡಿದ್ರೆ ಸಾಲದು ನಮ್ಕ. ಸಾಕಿ ಚಲಿ ಇದಕ್ಕೆ ಇವತ್ತಿದೇನಾ ನಮ್ಗೆ ಕೊಡ್ತಾ ಇರೋ ಬೋಮನ? ಇದೇನೇನಾ ಕುಡ್ದ್ಬಿಟ್ಟು ಬಂದು ಕೊಡ್ತಾ ಇರೋ ಬೋಮನ? ನೋಡಿದ ಜನಗಳು ಏನು ಅನ್ಕೊಳಲ್ಲ, ಶಾನ್ ಬಗ್ರು ಮನೆಯವ್ರು ಕುಡಿತಾರಲ್ಲಪ್ಪ ಅಂತ ಅನ್ಕೊಬೇಕು ಜನ.
ಏ, ನಮ್ಮಪ್ಪನ ನಮ್ಮಪ್ಪನ ಹ್ಞೂ ಎಂಟ್ರಾಮ ಬದುಕಿದ್ರೆ ಇವತ್ತು ನಂಗೆ ಈ ಪರಿಸ್ಥಿತಿ ಬರ್ತಾ ಇಲ್ಲ ಬಾನು. ನನ್ನ ರಾಜನ ರಾಜನಿದ್ದಂಗೆ ಇರ್ತಾ ಇದ್ನೆ. ಮೋಸ ಮಾಡಿಬಿಡ್ರು ಜನ, ಮೋಸ ಮಾಡಿಬಿಟ್ರು ನಂಗಲ್ಲೇ ಬಾನ. ಮುಂದುವರಿಯುವುದು.